ನೀನು ಟೆಲಿಪೋರ್ಟ್ನ ಪ್ರಮೋಟ್ ಮಾಡಿದ್ಯಾ, ನೀನು ಟೆಲಿಪೋರ್ಟ್ನ ನಮಗೆ ತೋರಿಸ್ಕೊಟ್ಟಿದ್ಯಾ, ನಮ್ಮನ್ನು ಕೆಲಸ ಮಾಡು ಅಂತಿದ್ಯಾ, ನೀನು ಯಾಕೆ ಮಾಡ್ತಾ ಇಲ್ಲ ಅನ್ನೋದು ಒಂದು ಕಮೆಂಟು. ಬನ್ನಿ, ಬ್ಯಾಗಲ್ಲಿ ಹಾಕೊಂಡು ಹೋಯ್ತೀನಿ ನಿಮ್ಮನ್ನು. ಬ್ಯಾಗ್ ಖಾಲಿ ಇದೆ. OTP ma'am.
Almost ಎಲ್ಲ ಅಪಾರ್ಟ್ಮೆಂಟ್ಗಳಿಗೆ ಬರ್ತಾ ಇದ್ದಾವಪ್ಪ, ಎಲ್ಲ ಅಪಾರ್ಟ್ಮೆಂಟ್ಗಳೇ ಅಲ್ಲೇ ಡಿಲೇ ಆಗ್ತಾಯಿದೆ. ಅಲ್ಲಿ ಎಂಟ್ರಿ ಮಾಡಿಸಿ ಮೇಲೆ ಹೋಗಿ ಪಿಕಪ್ ಮಾಡಿಕೊಂಡು ಬರೋಷ್ಗೆ ಲೇಟ್ ಆಗ್ತಾಯಿದೆ.
ಮುಂದೆ 3 ಬಾಕ್ಸು, ಡಿಕ್ಕಿಯಲ್ಲಿ 2 ಬಾಕ್ಸು, ಬ್ಯಾಗಲ್ಲಿ ಒಂದು, ಅಂದರೆ 2 ಹಳೆಯದು ಒಂದು ಇತ್ತು. ಸೊ ಆ 2 ಹಾಕ್ಕೊಂಡಿದ್ದೀನಿ. ಸೊ ಇನ್ನೊಂದು ಇದರಲ್ಲಿ ಏನಪ್ಪ ಅಂದರೆ ಒಂದೇ ಸರಿ 2 ಆರ್ಡ್ರನ್ನ, ಅಂದರೆ ಒಂದು ಹತ್ರ 2 ಆರ್ಡ್ರ್ ಡ್ರಾಪ್ ಮಾಡಬೇಕು. ಸೊ ಅದೇ ಥರ 2 ಆರ್ಡ್ರನ್ನ ನಾನು ರಿಸೀವ್ ಮಾಡಿಕೊಂಡೆ. ಅದರಲ್ಲಿ ನಮಗೆ ಸ್ವಲ್ಪ ಲಾಸ್ ಆಗುತ್ತೆ. ಯಾವ ರೀತಿ ಅಂದರೆ
ಟೆಲಿಪೋರ್ಟು
ಟೆಲಿಪೋರ್ಟ್ ಕ್ಯಾ ಭೈ ವಾಲ? ನಾನೇನೋ ಬೇರೆ ಅಂದ್ಕೊಂಡೆ.
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to Namma Anveshane. ಮತ್ತೊಂದು ವಿಡಿಯೋಗೆ ಮೇಲೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಇವತ್ತೇನಪ್ಪ ಅಂದರೆ, ನೀವು ಆಲ್ರೆಡಿ ಟೈಟ್ಲನ್ನು ತಮ್ಮನೇಲಿ ನೋಡಿರ್ತೀರ. ಸೊ ಇವತ್ತು ಟೆಲಿಪೋರ್ಟ್ ಮಾಡ್ತಾ ಇದ್ದೀನಿ. ಸೊ ಟೆಲಿಪೋರ್ಟ್ ಮಾಡ್ತಿರೋ ಉದ್ದೇಶ ಏನಪ್ಪ ಅಂದರೆ, ತುಂಬ ಕಮೆಂಟ್ಸ್ ಬರ್ತಾಯಿತ್ತು. ಏನಪ್ಪ ಅಂದರೆ, ಟೆಲಿಪೋರ್ಟ್ ನೀವು ಯಾಕೆ ಮಾಡ್ತಾ ಇಲ್ಲ, ನೀವು ರೆಫರ್ ಮಾಡಿಬಿಟ್ಟು, ನೀವು ಪ್ರಮೋಟ್ ಮಾಡಿಬಿಟ್ಟು ನೀವು ಯಾಕೆ ಟೆಲಿಪೋರ್ಟ್ ಮಾಡ್ತಾ ಇಲ್ಲ ಅಂತ. ಓಕೆ, ಕೆಲವು ಡೌಟ್ಸ್ನ ಕ್ಲಾರಿಫಿಕೇಷನ್ ಕೊಡಬೇಕು. ಸೊ ಆ ಒಂದು ಡೌಟ್ಸ್ಗೆ ನೀವು ಮಾಡಿದಂತಹ ಕಮೆಂಟ್ಸ್ಗೆ ಮತ್ತು ನೀವು ಮಾಡಿದಂತಹ ಕೆಲವು ಡೌಟ್ಸ್, ನಿಮಗೆ ಬಂದಿರೋಂಥ ಡೌಟ್ಸ್ಗೆ ನಾನು ಈ ಒಂದು ವಿಡಿಯೋದಲ್ಲಿ ರಿಪ್ಲೈ ಕೊಡ್ತೀನಿ, ಸರಿನಾ? ಸೊ ಅದಕ್ಕೂ ಮುಂಚೆ ದಯವಿಟ್ಟು ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಈಗ ಬೆಳಗ್ಗೆ ಎಷ್ಟು ಟೈಮ್ ಗೊತ್ತಾ? 8:30 ಆಗಿದೆ. ಸೊ 8:30ಗೆ ಡ್ಯೂಟಿ ಆನ್ ಮಾಡಿದ್ದೀನಿ, ಓಕೆನಾ? ಡ್ಯೂಟಿ ಆನ್ ಮಾಡಿ ನೋಡೋಣ ಎಷ್ಟೊತ್ತವರೆಗೂ ಆದರೆ ಅಷ್ಟೊರ್ಗು ಗೊತ್ತು. ನಾನು ಈಗಲೇ ಹೇಳ್ತಾ ಇದ್ದೀನಿ, ನಾನು ಈ ವಿಡಿಯೋನ ಆ್ಯಸ್ ಅ ಏನೋ ಅರ್ನಿಂಗ್ಸ್ಗೋಸ್ಕರ ಫುಲ್ ಟೈಮ್ ಮಾಡಲ್ಲ, ಓಕೆನಾ? ಏನಕ್ಕೆ ಮಾಡಲ್ಲ, ಯಾಕೆ ಮಾಡಲ್ಲ ಅಂತ ಹೇಳ್ತೀನಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ನನಗೆ ಎಕ್ಸ್ಪೆಷಲಿ ನನಗೆ ಮತ್ತು ಯಾರೆಲ್ಲ ಎಲೆಕ್ಟ್ರಿಕ್ ಗಾಡಿ ಇಟ್ಕೊಂಡಿದ್ದಾರೆ ಅವ್ರಿಗೆ ಈ ಟೆಲಿಪೋರ್ಟ್ ಮಾಡೋದು ಒಂದು ಸ್ವಲ್ಪ ಕಷ್ಟ, ಓಕೆನಾ? ಅಂದರೆ ಮಾಡ್ಬೋದು, ಮಾಡೋಕ್ಕಾಗಲ್ಲ ಅಂತ ಹೇಳ್ತಿಲ್ಲ, ಸ್ವಲ್ಪ ಕಷ್ಟ. ಅದರಲ್ಲೂ ನನಗೆ ಇದ್ದಿದ್ದು ಕಷ್ಟ, ಏನಕ್ಕೆ ಅಂತ ಹೇಳ್ತೀನಿ, ಓಕೆನಾ? ಸೊ ಕಮೆಂಟ್ಸ್ ಮಾಡ್ತಿದ್ದೀರಿ, ಕಮೆಂಟ್ಸ್ಗೆ ರಿಪ್ಲೈ ಮಾಡ್ತೀನಿ. ಸೊ ಬನ್ನಿ ಈಗ ವಿಡಿಯೋ ಶುರು ಮಾಡೋಣ. ಶುರು ಮಾಡೋಕ್ಕೂ ಮುಂಚೆ ಹೇಳಿದ್ನಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸೊ ಈಗ ಡ್ಯೂಟಿನ ಆನ್ ಮಾಡಿದ್ದೀನಿ. ಸೊ ಆಲ್ರೆಡಿ ಹೇಳಿದ್ನಲ್ಲ ನಿಮಗೆ, ಸೊ ಬಿದ್ದೈತೆ ಆರ್ಡ್ರಸ್ಸು, ಬಂದೈತೆ ನನಗೆ. ಪಿಕಪ್ ಬಂದುಬಿಟ್ಟು 3-4 ಕಡೆ ಪಿಕಪ್ಪು, 4 ಕಡೆ ಡ್ರಾಪ್ ಇರೋದು ಇದು, ಸರಿನಾ? ಸೊ ಬನ್ನಿ ಫಸ್ಟ್ನೇ ಪಿಕಪ್ ಮಾಡೋಣ. ಬಟ್ ಆದರೆ ಅನ್ಫಾರ್ಚುನೇಟ್ಲಿ ವೆದರ್ ಒಂಥರ ಹೆಂಗೈತೆ ಅಂದರೆ, ಮಳೆ ಬರುವ ಎಲ್ಲ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಆಲ್ರೆಡಿ ಹನಿ ಉದುರ್ತಾ ಇದೆ. ಸೊ ಈ ವೆದರಲ್ಲಿ ಡ್ಯೂಟಿ ಮಾಡಬೇಕು ಅಂದರೆ ಒಂಥರ ಈ ಕಂಡೀಷನಲ್ಲಿ ಆಗೋದೇ ಇಲ್ಲ. Because of ಈ ವೆದರ್ ಹೆಂಗಂದರೆ ಒಂಥರ ನಮ್ಮನ್ನು ಎಷ್ಟೇ ನಾವು ಮೋಟಿವ್ ಆಗಿಂದ ಕೆಲಸ ಮಾಡೋಕ್ಕೆ ಬಂದ್ರೂ ಈ ವೆದರ್ ನಮ್ಮನ್ನು ಡ್ಯೂಟಿ ಮಾಡೋಕ್ಕೆ ಮನ್ಸು ಒಪ್ಪಲ್ಲ, ಆ ಥರ ಮಾಡಿಬಿಡ್ತದೆ. ಸೊ ಆ ಥರ ಈ ವೆದರು. ಸರಿ ಬನ್ನಿ ಪಿಕಪ್ಗೆ ಹೋಗೋಣ. ಪಿಕಪ್ ಲೊಕೇಶನು ಇಲ್ಲಿಂದ ಪಿಕಪ್ ನಮ್ಮ ಮನೆ ಹತ್ರದಿಂದ 3 ಕಿಲೋಮೀಟ್ರ್ ಇತ್ತು. ಯಾವುದೋ ಅಪಾರ್ಟ್ಮೆಂಟ್ ಇದು, ವೈಷ್ಣವಿ ಅಪಾರ್ಟ್ಮೆಂಟ್ ಯಾವುದೋ ಇದೆ ಅಲ್ಲಿ. ಸೊ ಅದು ಬನ್ನಿ ಪಿಕಪ್ ಹತ್ರ ಹೋಗೋಣ. ಮತ್ತು ಇನ್ನೊಂದೇನಪ್ಪ ಅಂದರೆ, ಈ ಒಂದು ಆ್ಯಪಲ್ಲಿ ಎಲೆಕ್ಟ್ರಿಕ್ ಗಾಡಿಯಲ್ಲಿ ಮಾಡೋರಿಗೆ ಒಂದು ಸ್ವಲ್ಪ ಕಷ್ಟನೇ ಆಗುತ್ತೆ, ಓಕೆನಾ? ಈಸಿ ಅಂತೂ ಇಲ್ಲ. ಸೊ ತುಂಬ ಜನ ನನಗೆ ಕಮೆಂಟ್ಸ್ ಮಾಡ್ತಾಯಿದ್ರಿ. ಏನಪ್ಪ ಅಂದರೆ, ಮೊದಲನೇ ಕಮೆಂಟು, ನೀನು ಟೆಲಿಪೋರ್ಟ್ನ ಪ್ರಮೋಟ್ ಮಾಡಿದ್ಯಾ, ನೀನು ಟೆಲಿಪೋರ್ಟ್ನ ನಮಗೆ ತೋರಿಸ್ಕೊಟ್ಟಿದ್ಯಾ, ನಮ್ಮನ್ನು ಕೆಲಸ ಮಾಡು ಅಂತಿದ್ಯಾ, ನೀನು ಯಾಕೆ ಮಾಡ್ತಾ ಇಲ್ಲ ಅನ್ನೋದು ಒಂದು ಕಮೆಂಟು. ಈ ಕಮೆಂಟ್ಗೆ ಉತ್ತರ ಏನಪ್ಪ ಅಂದರೆ, ನೋಡಿ ಇವತ್ತು ಡ್ಯೂಟಿ ಮಾಡ್ತಾಯಿದ್ದೀನಿ, ಬಟ್ ಆದರೆ ಕಂಪ್ಲೀಟಾಗಿ ನಾನು ಏನಕ್ಕೆ ಮಾಡ್ತಾ ಇಲ್ಲ ಅಂದರೆ ನಂದು ಎಲೆಕ್ಟ್ರಿಕ್ ಗಾಡಿ, ಓಕೆನಾ? ಸೊ ನಾನು ಚಾರ್ಜ್ ಹಾಕ್ಕೊಳ್ಳೋಕ್ಕೆ ಹೋಗೋದು ಅಂದರೆ ನಿಕ್ ಮಿನಿಮಮ್ಮು 2 ಇಂದ 2.5 ಅವರ್ಸು. ನನ್ನ ಎಲ್ಲ ವೀಡಿಯೋಸ್ ನೀವೇನಾದರೂ ನೋಡಿದರೆ, ನನ್ನ ನಿಜವಾದ ಸಬ್ಸ್ಕ್ರೈಬರ್ಸ್ ನೀವೇನಾದರೂ ಆಗಿದ್ದರೆ ನಿಮಗೆ ಗೊತ್ತಿರ್ತದೆ, ನಾನು ಮಿನಿಮಮ್ ಒಂದು ಹತ್ರ ಚಾರ್ಜ್ ಹಾಕಬೇಕು ಅಂದರೆ 2 ಅವರ್ಸ್ ಟೈಮ್ ಹೋಗುತ್ತೆ. ಸೊ ಆ ಥರ 2 ಅವರ್ಸ್ ಟೈಮ್ನ ಇದರಲ್ಲಿ ಕೊಡಲ್ಲ, ಓಕೆನಾ? ಕೊಡಲ್ಲ ಮೀನ್ಸ್ ಒಂದು ಹಾಫ್ ಆನ್ ಅವರೋ 1 ಅವರೋ ಊಟದ ಟೈಮ್ ಹೋಗಿ ಊಟ ಮಾಡ್ಕೊಂಡು ಚಾರ್ಜ್ ಹಾಕೊಂಡ್ರೆ ಅವರು ಓಕೆ ಅಂತಾರೆ. 2 ಅವರ್ಸ್ ನಾನು ಚಾರ್ಜ್ ಹಾಕೊಂಡು ಕೂತ್ಕೊತೀನಿ ಅಂದರೆ ಅವರು ಒಂದು ದಿವಸ ಎಕ್ಸ್ಕ್ಯೂಸ್ ಕೊಡ್ಬೋದು, ಓಕೆನಾ? ಸೊ ಪ್ರತಿದಿನ ಎಕ್ಸ್ಕ್ಯೂಸ್ ಕೊಡಲ್ಲ. ಎಲ್ಲರಿಗೂ ಒಂದು ರೂಲ್ಸ್ ಅಂದರೆ ನನಗೆ ಒಂದು ರೂಲ್ಸ್ ಅಲ್ಲ, ಎಲ್ಲರಿಗೂ ಒಂದೇ ರೂಲ್ಸೇ, ಓಕೆನಾ? ಅರ್ಥ ಮಾಡ್ಕೊಳ್ಳಿ ಒಂದು. ಆಮೇಲೆ ಇನ್ನೊಂದು ಎರಡನೇ ಪಾಯಿಂಟ್ ಏನಪ್ಪ ಅಂದರೆ, ನಾನು ಯೂಟ್ಯೂಬ್ ಮಾಡ್ತೀನಿ, ನನಗೆ ವೀಡಿಯೋ ಮಾಡಿಕೊಂಡು ಅದನ್ನು ಎತ್ಕೊಂಡೋಗಿ ಎಡಿಟ್ ಮಾಡಬೇಕಾಗುತ್ತೆ. ಸೊ ಆ ಕಷ್ಟ ನನಗೆ ಗೊತ್ತು, ಓಕೆನಾ? ಇದನ್ನು ಮಾಡಿ, ಈ ಡ್ಯೂಟಿನ ಮಾಡಿ ಎತ್ಕೊಂಡೋಗಿ ವೀಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಎಷ್ಟು ಕಷ್ಟ ಅಂತ ನನಗೆ ಗೊತ್ತು. ಸೊ ಅದಕ್ಕೆ ಮಾಡ್ತಾ ಇರಲಿಲ್ಲ, ಬಟ್ ಇವತ್ತು ಮಾಡ್ತೀನಿ ವೀಡಿಯೋನ, ಓಕೆನಾ? ಸೊ ಆದರೆ ನೋಡೋಣ, ಇನ್ನು ಮುಂದೆ ಒಂದು 2-3 ದಿವಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ನೋಡೋಣ ಇವತ್ತು ಹೆಂಗಾಗುತ್ತೆ ಅಂತ.
ಫಸ್ಟ್ನೇ ಆರ್ಡ್ರ್ ಪಿಕಪ್ ಮಾಡಿದ್ದೀನಿ, ಸರಿನಾ? ಸೊ ಇವಾಗ ಇದನ್ನು ಏನು ಮಾಡ್ಬೇಕಂದ್ರೆ ರೀಚ್ ಪಿಕಪ್ ಲೊಕೇಶನು ಫೋಟೋ ಕೊಡಬೇಕು. ಮತ್ತು ನಾನು ಇನ್ನೊಂದು ಹೇಳ್ತಾ ಇದ್ದೀನಿ, ದಯವಿಟ್ಟು ಫೋಟೋ ಕೊಡುವಾಗ ನೋಡಿ ಈ ಥರ ಕ್ಲಾರಿಟಿಯಾಗಿ ಕೊಡಿ. ಏನಕ್ಕೆ ಕ್ಲಾರಿಟಿಯಾಗಿ ಕೊಡಿ ಅಂದರೆ ನೋಡಿ ಹಿಂಗೆ ಕ್ಲಾರಿಟಿಯಾಗಿ ಕೊಡಿ. ಏನಕ್ಕಪ್ಪ ಅಂದರೆ ಬ್ಯಾಚ್ ಆರ್ಡ್ರ್ ಕೊಟ್ಟಾಗ ಅಲ್ಲಿಗೆ ಹೋದಾಗ ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ ಅಲ್ಲಿ ಕೊಡೋಕ್ಕೆ. ಓ OTP ತಗೊಳ್ಳೋದು ಮರ್ತೋಗ್ಬಿಟ್ಟೆ. OTP ತಗೋಬೇಕು ಕಸ್ಟಮರ್ ಹತ್ರ. ಈಗ ನಾನು ಕಾಲ್ ಮಾಡ್ತೀನಿ, OTP ತೊಗೊತೀನಿ. ಈಗ ಫಸ್ಟ್ನೇ ಆರ್ಡ್ರು ಪಿಕಪ್ ಆಯಿತು, ಓಕೆನಾ? ಸೊ ಅದಕ್ಕೆ ಬಂದುಬಿಟ್ಟು 36 ರೂಪಾಯಿ ಕೊಟ್ಟಿದ್ದಾನೆ. 3.5 ಕಿಲೋಮೀಟ್ರ್ ಬಂದೆ ನಾನು, ಅದಕ್ಕೆ 36 ರೂಪಾಯಿ. ಸೊ ನನಗೆ ಪಿಕಪ್ಪಿಗೆ ಬಂದಿರೋ ಅಮೌಂಟ್ ಕೊಟ್ಟ. ಸೊ ಈಗ ಎರಡನೇ ಪಿಕಪ್ಪು. ಸೊ ಎರಡನೇ ಇದರಲ್ಲಿ ಏನು ಗೊತ್ತಾ, ಪೇಷನ್ಸ್ ಇರಬೇಕು. ಸೊ ಪೇಷನ್ಸ್ ಇಲ್ಲ ಅಂದರೆ ತುಂಬ ಕಷ್ಟ ಕೆಲಸ ಮಾಡೋದು. ಈಗ ನೋಡಿ ಎರಡನೇ ಪಿಕಪ್ಪು ಇಲ್ಲಿಂದ 7.5 ಕಿಲೋಮೀಟ್ರ್ ಅಂತಿದೆ. ಬಟ್ ಆದರೆ ಇದು ಶಾರ್ಟ್ಕಟ್ಟಲ್ಲಿ ಹೋದರೆ ಅಷ್ಟಾಗಲ್ಲ. ಬಟ್ ನಾನು ಅದನ್ನು ಶಾರ್ಟ್ಕಟ್ಟಲ್ಲಿ ಹೋಗ್ತೀನಿ, ಮ್ಯಾಪ್ನ ಎಕ್ಸಿಟ್ ಮಾಡ್ತೀನಿ, ನೋಡೋಣ, ಓಕೆನಾ? ಸೊ ಒಂದು ಪಾಯಿಂಟ್ ಹೇಳ್ತೀನಿ, ಇದರಲ್ಲಿ ನಾನು ಸೀರಿಯಸ್ಸಾಗಿ ಹೇಳ್ತೀನಿ, ತಾಳ್ಮೆ ಇಲ್ಲ ಅಂದರೆ ತುಂಬ ಕಷ್ಟ ಕೆಲಸ ಮಾಡೋದು. ಯಾವುದರಲ್ಲಿ? ಟೆಲಿಪೋರ್ಟಲ್ಲಿ. ಏನಕ್ಕಪ್ಪ ಅಂದರೆ ಇದು ಇವಾಗ ಇವಾಗ ಸ್ಟಾರ್ಟ್ ಆಗಿರೋ ಕಂಪ್ನಿ ಆಗಿರೋದ್ರಿಂದ ಒಂದು ಸ್ವಲ್ಪ
ಸ್ವಲ್ಪ ಚಿಕ್ಕ ಪುಟ್ಟ ಪ್ರಾಬ್ಲಮ್ಸು, ಚಿಕ್ಕ ಪುಟ್ಟ ಅಲ್ಲ, ಒಂದು ಸ್ವಲ್ಪ ಪ್ರಾಬ್ಲಮ್ಸ್ ಇದ್ದಾವೆ, ಇಲ್ಲ ಅಂತ ನಾನು ಹೇಳಲ್ಲ, ಪ್ರಾಬ್ಲಮ್ಸ್ ಇದ್ದಾವೆ, ಅದನ್ನು ಅವ್ರು ಸರಿಪಡಿಸ್ಕೊತಾರೆ, ಓಕೆನಾ. ಸೊ ಇಲ್ಲಿ ಏನಪ್ಪ ಅಂದರೆ ಫೋಟೋ ಕೊಡಬೇಕು, OTP ತೊಗೊಬೇಕು. ಇದು ಏನಕ್ಕೆ ಪ್ರೊಸೆಸಿಂಗ್ ಅಂದರೆ, ಈಗ ಅವ್ರ ಐಟಮ್ಮು ಏನಾದರೂ ಮಿಸ್ ಆದರೆ ಸೊ ನಿಮ್ಮ ಮೇಲೆ ಡೈರೆಕ್ಟ್ಲಿ ನಿಮ್ಮ ಮೇಲೆ ಬರುತ್ತೆ, ಓಕೆನಾ, ಡೆಲಿವರಿ ಬಾಯ್ ಮೇಲೇ ಬರೋದು. ಅದಕ್ಕೆ ಅವರು OTPನ ಕೇಳೋದು, ನಿಮ್ಮನ್ನು ನೀವು ಸೇವ್ ಆಗಬೇಕು ಅನ್ನೋ ಉದ್ದೇಶದಿಂದ. ಬಟ್ ಆದರೆ ನಮ್ಮ ಹುಡುಗರು ಸ್ವಲ್ಪ ಇದು, ಬಟ್ ಒಂದಂತೂ ನಿಜ, ತಾಳ್ಮೆ ಇರಬೇಕು ಈ ಕೆಲಸದಲ್ಲಿ, ತುಂಬ ತುಂಬ ತಾಳ್ಮೆ ಇರಬೇಕು. ತಾಳ್ಮೆ ಇಲ್ಲ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಏನಕ್ಕಪ್ಪ ಅಂದರೆ ಪಿಕಪ್ 20 ಕಿಲೋಮೀಟ್ರಲ್ಲಿ ಇದ್ದಾನೆ ಅಂತ ಅಂದ್ಕೊಳ್ಳಿ, 20 ಕಿಲೋಮೀಟ್ರ್ ಹೋಗೋಷ್ಟು ಮೈಂಡ್ ನಿಮ್ಗೆ ಇರಬೇಕು. ಏನಕ್ಕಪ್ಪ ಅಂದರೆ 20 ಕಿಲೋಮೀಟ್ರಿಗೆ 200 ರೂಪಾಯಿ ಕೊಡ್ತಾನಲ್ಲ, ನಿಮ್ಮನ್ನು ಸುಮ್ಮನೆ ಅಂತೂ ಹೋಗಿ ಅನ್ನಲ್ವಾ, ನಿಮಗೆ ಕೊಡೋ ದುಡ್ಡು ಕೊಡ್ತಾನಲ್ವಾ. ಸೊ ಈ ಥರ ಮೈಂಡ್ಸೆಟ್ ಇರಬೇಕು. ಈ ಥರ ಇದ್ದರೆ ಮಾಡೋಕ್ಕೆ ಈಸಿ ಆಗುತ್ತೆ, ಇಲ್ಲಾಂದರೆ ಕಷ್ಟ ಆಗುತ್ತೆ. ಸೊ ಇದು ಇದರಲ್ಲಿರೋದು, ಸರಿನಾ. ಸೊ ಈಗ ಒಂದನೇ ಪಿಕಪ್ ಪಾಯಿಂಟ್ ಆಯಿತು, ಎರಡನೇ ಪಿಕಪ್ ಪಾಯಿಂಟ್ಗೆ ಹೋಗೋಣ, ಓಕೆನಾ. ಎರಡನೇ ಪಿಕಪ್ ಪಾಯಿಂಟ್ ಹತ್ರ ಹೋಗ್ತಾ ಇದ್ದೀನಿ, ಬನ್ನಿ ಸ್ನೇಹಿತರೆ. ಸೊ ಈಗ ಎರಡನೇ ಇದನ್ನು ಪಿಕಪ್ ಮಾಡಿದ್ದೀನಿ. ಸೊ ಇದು ಎರಡನೇ ಪಿಕಪ್ಪಿಗೆ ಬಂದೆ. ಇಲ್ಲಿ ನೋಡಿ 109 ರೂಪಾಯಿ ಕೊಟ್ಟವನೆ. ಫಸ್ಟ್ ಪಿಕಪ್ದು 34 ರುಪೀಸ್ ಸಮಥಿಂಗು, ಎರಡನೇದು 70 ರುಪೀಸ್ ಸಮಥಿಂಗು, ಓಕೆನಾ. ಸೊ ಪಿಕಪ್ಪಿಗೆ ಬಂದಿದ್ದಕ್ಕೂ ಅಮೌಂಟ್ ಕೊಟ್ಟಿದ್ದಾನೆ, ಇಲ್ಲೇ ತೋರಿಸ್ತಾನೆ ನಿಮಗೆ, ಓಕೆನಾ. ಅದಾದಮೇಲೆ ನಿಮಗೆ ಏನಾದರೂ ಕನ್ಫ್ಯೂಷನ್ ಆದರೆ ಇಲ್ಲಿ ನೋಡಿ, ಇಲ್ಲಿ ಆನ್ ಗೋಯಿಂಗ್ ಟ್ಯಾಕ್ಸ್ ಅಂತ ಇರ್ತದೆ. ಈ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಎಷ್ಟು ಇನ್ನೂ ಪಿಕಪ್ ಮಾಡಬೇಕು, ಎಷ್ಟು ಡ್ರಾಪ್ ಮಾಡಬೇಕು ತೋರಿಸುತ್ತೆ. ನೋಡಿ ಇಲ್ಲಿ ಇನ್ನೊಂದು ಪಿಕಪ್ ಮಾಡಬೇಕು ನಾನು, ಇನ್ನು 3 ಡ್ರಾಪ್ ಮಾಡಬೇಕಾಗುತ್ತೆ, ಓಕೆನಾ. ಬನ್ನಿ ಬನ್ನಿ, ಬ್ಯಾಗಲ್ಲಿ ಹಾಕೊಂಡು ಹೋಗ್ತೀನಿ ನಿಮ್ಮನ್ನು, ಬ್ಯಾಗ್ ಖಾಲಿ ಇದೆ ಸ್ನೇಹಿತರೆ. ಸೊ ಫಸ್ಟ್ನೇ ಡ್ರಾಪ್ ಆಯಿತು. ಸೊ ಈಗ ಎರಡನೇ ಡ್ರಾಪ್ ಹೋಗ್ಬೇಕು. ಇನ್ನು ಎಷ್ಟಿದೆ ಅಂದರೆ ಇನ್ನೆರಡು ಡ್ರಾಪ್ ಇದೆ. ಒಂದು ಆರ್ಡ್ರ್ ಬಂದುಬಿಟ್ಟು ಕಸ್ಟಮರ್ ಕ್ಯಾನ್ಸಲ್ ಮಾಡಿದ್ದಾರೆ ಪಿಕಪ್ಪು. ಸೊ ಅದು ಬಂದು ಇಂದಿರಾನಗರ್ ಹತ್ರ ಪಿಕಪ್ ಇದ್ದಿದ್ದು, ಆ ಕಸ್ಟಮರ್ಗೆ ಅರ್ಜೆಂಟ್ ಇತ್ತು ಅಂತ ಅವರು ಕ್ಯಾನ್ಸಲ್ ಮಾಡಿದ್ದಾರೆ. ಸೊ ಈಗ ಬನ್ನಿ, ಇನ್ನೂ 2 ಆರ್ಡ್ರ್ ಇದೆಯಲ್ಲ, ಆ 2 ಆರ್ಡ್ರನ್ನ ಡ್ರಾಪ್ ಮಾಡೋಕೆ ಹೋಗೋಣ.
ಇನ್ನೊಂದೇನಪ್ಪ ಅಂದರೆ ಈ ಅಪ್ಲಿಕೇಶನಲ್ಲಿ ಯಾವುದೇ ರೀತಿ ಟೈಮ್ ಸಿಗಲ್ಲ. So order back to back ಅಂದರೆ ಲೈಕ್ ಒಂದು ಆರ್ಡ್ರ್ ಇದ್ದಾಗಲೇ ಇನ್ನೊಂದು ಆರ್ಡ್ರ್ ಬರೋದ್ರಿಂದ ಸೊ ಎಲ್ಲಾದರೂ ಒಂದು ಸ್ವಲ್ಪ ಟೈಮ್ ರೆಸ್ಟ್ ಮಾಡೋಣ ಅಂದರೆ ಒಂದು ಸ್ವಲ್ಪ ರೆಸ್ಟ್ ಮಾಡೋಕ್ಕೆ ಕಷ್ಟ ಆಗುತ್ತೆ.
ಟೆಲಿಪೋರ್ಟ್, ಹಾಂ, C block 203. OTP ma'am.
ಸ್ನೇಹಿತರೆ, ಸೊ ಈಗ 3 ಆರ್ಡ್ರು ಡ್ರಾಪ್ ಆಯಿತು. ಸೊ ಈಗ ಮತ್ತೆ 3 ಆರ್ಡ್ರ್ ಕೊಟ್ಟಿದ್ದಾನೆ, 3 ಆರ್ಡ್ರನ್ನ ಪಿಕಪ್ ಮಾಡಬೇಕು. 3 ಆರ್ಡ್ರು ಮತ್ತೆ ಪಿಕಪ್ ಮಾಡಿಕೊಂಡು 3 ಆರ್ಡ್ರು ಡ್ರಾಪ್ ಹತ್ರ ಹೋಗಬೇಕು, ಓಕೆನಾ. ಸೊ ಈಗ ಫಸ್ಟ್ನೇ ಆರ್ಡ್ರ್ ಪಿಕಪ್ ಬಂದ್ಬಿಟ್ಟು ಬೊಮ್ಮನಳ್ಳಿ, ಅಂದರೆ ನಾನು ಇವಾಗ ಲಾಸ್ಟ್ ಡ್ರಾಪ್ ಮಾಡ್ದಲ್ಲ ಅಲ್ಲೇ ಇದೆ ಫಸ್ಟ್ನೇ ಪಿಕಪ್ಪು. ಸೊ ಅದಾದಮೇಲೆ ಬೇರೆ ಬೇರೆ ಕಡೆ ಡ್ರಾಪ್ ಇದ್ದಾವೆ. ಸೊ ಗೋಪುರನ ಚಾರ್ಜ್ಗೆ ಹಾಕಿದ್ದೀನಿ. ಸೊ ನೋಡಿ, 3 ಆರ್ಡರ್ ಕಂಪ್ಲೀಟ್ ಮಾಡಿದ್ದಕ್ಕೆ 344 ರೂಪಾಯಿ ಬಂದಿದೆ, ಓಕೆನಾ? ಸೊ 344 ಟೋಟಲ್ 32 ಕಿಲೋಮೀಟ್ರ್ ನಾನು ಬಂದಿದ್ದು. ಪಿಕಪ್ಪು ಡ್ರಾಪ್ ಎಲ್ಲ ಸರಿ 32 ಕಿಲೋಮೀಟ್ರ್. 32 ಕಿಲೋಮೀಟ್ರಿಗೆ ನನಗೆ 344 ರೂಪಾಯಿ ಕೊಟ್ಟವ್ರೆ. ಇನ್ನೂ 20 ರೂಪಾಯಿ ಜಾಸ್ತಿನೇ ಬಂದಿದೆ. ಸೊ ಬನ್ನಿ, ಈಗ 3 ಆರ್ಡರ್ ಕೊಟ್ಟಿದ್ದೇನೆ. ಆ 3 ಆರ್ಡ್ರನ್ನ ಪಿಕಪ್ ಮಾಡಿಕೊಂಡು ಮತ್ತೆ 3 ಆರ್ಡರ್ ಡ್ರಾಪ್ ಹತ್ರ ಹೋಗೋಣ. ಸೊ ಟೋಟಲ್ ಅಮೌಂಟ್ ಎಷ್ಟಾಗುತ್ತೆ ಅಂತ ತಿಳಿಸ್ತೀನಿ. 4ನೇ ಆರ್ಡ್ರನ್ನ ಪಿಕಪ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಬನ್ನಿ ಪಿಕಪ್ ಮಾಡೋಣ. ಇಲ್ಲಿ ಆಲ್ಮೋಸ್ಟ್ ಎಲ್ಲ ಅಪಾರ್ಟ್ಮೆಂಟ್ಗಳಿಗೆ ಬರ್ತಾ ಇದ್ದಾವಪ್ಪ, ಎಲ್ಲ ಅಪಾರ್ಟ್ಮೆಂಟ್ಗಳೇ ಅಲ್ಲೇ ಡಿಲೇ ಆಗ್ತಾಯಿದೆ. ಅಲ್ಲಿ ಎಂಟ್ರಿ ಮಾಡಿಸಿ ಮೇಲೆ ಹೋಗಿ ಪಿಕಪ್ ಮಾಡಿಕೊಂಡು ಬರೋಷ್ಗೆ ಲೇಟ್ ಆಗ್ತಾಯಿದೆ. ಬನ್ನಿ, ಓಕೆ ಪಿಕಪ್ ಮಾಡೋಣ. ಗುರು, ಇದೇನೋ ಮೂಟೆ ಕೊಟ್ಟಿದ್ದಾರೆ, ಏನು ತೂಕ ಇದೆ ಗೊತ್ತಾ? ನೋಡೋಕೆ ಮಾತ್ರ ಇಷ್ಟೇ ಇಷ್ಟೇ ಇದೆ, ಬಟ್ ತೂಕ ಅಂತೂ ಸಿಕ್ಕಾಪಟ್ಟೆ ಇದೆ. ಏನೋ ಅಕ್ಕಿ ಇರ್ಬೋದು ಅನ್ಸು, ಅಕ್ಕಿನೋ ರಾಗಿನೋ ಸಮಥಿಂಗ್ ಏನೋ ಇದೆ, ಸಿಕ್ಕಾಪಟ್ಟೆ ವೆಯ್ಟ್ ಇದೆ. ಗಾಡಿ ಡಿಕ್ಕಿಗೆ ಹಾಕ್ಬಿಡ್ತೀನಿ, ಬ್ಯಾಗಲ್ಲಂತೂ ಹಾಕಲ್ಲ ಇದನ್ನು, ಡಿಕ್ಕಿಗೆ ಹಾಕ್ಬಿಡ್ತೀನಿ.
ಬೊಮ್ಮನಹಳ್ಳಿ ಹತ್ರ ವೆಯ್ಟ್ ಮಾಡ್ತಾಯಿದ್ದೆ. ಸೊ ಅಲ್ಲಿಂದ HSR layout teleport wear ಹೌಸ್ಗೆ ಪಿಕಪ್ ಹೇಳಿದ್ರು. ಸೊ ಅಲ್ಲಿಗೆ ಬಂದೆ. ಸೊ ಇಲ್ಲಿಗೆ ಬಂದಮೇಲೆ ಟೋಟಲು 4ರಿಂದ 5 ಬಾಕ್ಸು ತೊಗೊಂಡೋಗ್ಬೇಕು. ಸೊ ಟೋಟಲು 4ರಿಂದ 5 ಆರ್ಡ್ರು ಒಂದಿಗೆ ಹೊಟ್ಟೆ ಸರಿ ಅಂದರು. ಸರಿ, ನನಗೂ ಖುಷಿ ಆಯಿತು. ಒಂದೇ ಸರಿ 4-5 ಆರ್ಡ್ರ್ ತೊಗೊಂಡೋಗ್ಬಿಡೋದು ಬೆಸ್ಟ್ ಅಲ್ವಾ? ಸೊ ತಲೆನೋವೇ ಇರಲ್ಲ. ಸೊ ಒಂದು ಸರಿ ಎಲ್ಲ ತಿರ್ಗಾಡೋ ಬದಲು ಈ ಥರ ತೊಗೊಂಡೋಗ್ಬಿಡೋದು ಬೆಸ್ಟ್ ಅಂದ್ಕೊಂಡೆ. ಸೊ ದೊಡ್ಡ ದೊಡ್ಡ ಬಾಕ್ಸ್ ಕೊಟ್ಟಾಗ ನನಗೆ ತಲೆ ಕೆಟ್ಟೋಯ್ತು. ಸೊ ಇಲ್ಲಿ ನೋಡಿ ಯಾವ ರೀತಿ ಇಟ್ಕೊಂಡಿದ್ದೀನಿ ಅಂದರೆ, ಇನ್ನು ಮುಂದೆ 3 ಬಾಕ್ಸು, ಡಿಕ್ಕಿಯಲ್ಲಿ 2 ಬಾಕ್ಸು, ಬ್ಯಾಗಲ್ಲಿ ಒಂದು, ಅಂದರೆ 2 ಹಳೆಯದು ಒಂದು ಇತ್ತು. ಸೊ ಆ 2 ಹಾಕ್ಕೊಂಡಿದ್ದೀನಿ. ಸೊ ಇನ್ನೊಂದು ಇದರಲ್ಲಿ ಏನಪ್ಪ ಅಂದರೆ, ಒಂದೇ ಸರಿ 2 ಆರ್ಡ್ರನ್ನ, ಅಂದರೆ ಒಂದು ಹತ್ರ 2 ಆರ್ಡ್ರ್ ಡ್ರಾಪ್ ಮಾಡಬೇಕು. ಸೊ ಅದೇ ಥರ 2 ಆರ್ಡ್ರನ್ನ ನಾನು ರಿಸೀವ್ ಮಾಡಿಕೊಂಡೆ. ಅದರಲ್ಲಿ ನಮಗೆ ಸ್ವಲ್ಪ ಲಾಸ್ ಆಗುತ್ತೆ. ಯಾವ ರೀತಿ ಅಂದರೆ, 2 ಆರ್ಡ್ರನ್ನ 2 ಬಾಕ್ಸ್ ತೊಗೊಂಡೋಗಿದ್ದೀವಿ ಒಂದೇ ಕಸ್ಟಮರ್ಗೆ ಅಂದ್ಕೊಳ್ಳಿ. ಸೊ ಅದರಲ್ಲಿ ಒಂದಕ್ಕೆ ಮಾತ್ರ ಅಮೌಂಟ್ ಪೇ ಮಾಡ್ತಾರೆ, ಇನ್ನೊಂದಕ್ಕೆ ಪೇ ಮಾಡಲ್ಲ, ಅದು ನಮಗೆ ಲಾಸ್ ಆಗುತ್ತೆ. ಸೊ ಅದಾದಮೇಲೆ ಗಾಡೀಲಿ ಚಾರ್ಜ್ ಖಾಲಿ ಆಯಿತು. ಹತ್ತತ್ರ ವರ್ಮಾವ್ ಹತ್ರ ಬಂದೆ, ಒಂದು 3 ಆರ್ಡ್ರ್ ಡ್ರಾಪ್ ಮಾಡಿಕೊಂಡು ಬಂದೆ. ಸೊ ಇನ್ನೂ 3 ಆರ್ಡ್ರ್ ಪೆಂಡಿಂಗಲ್ಲಿತ್ತು. ಗಾಡಿಯಲ್ಲಿ ಚಾರ್ಜ್ ಖಾಲಿ ಆಯಿತು. ಸೊ ನನಗೊಂದು ದೊಡ್ಡ ತಲೆನೋವು ಅನ್ನೋದಕ್ಕಿಂತ ಒಂದು ಸ್ವಲ್ಪ ಪ್ರಾಬ್ಲಮ್ ಅಂದರೆ ಇದೆ. ಏನಪ್ಪ ಅಂದರೆ, ಟೆಲಿಪೋರ್ಟಲ್ಲಿ ಆಲ್ರೆಡಿ ಈಗ ನನಗೆ ಇನ್ನೂ 3 ಆರ್ಡ್ರ್ ಡ್ರಾಪ್ ಮಾಡಬೇಕು. ಬಟ್ ಆದರೆ ಈಗ ಚಾರ್ಜಿಂಗ್ ಹಾಕ್ಕೊಂಡು ಕೂತ್ಕೊಂಡಿದ್ದೀನಿ. ಸೊ ಕಸ್ಟಮರ್ಸು ಅಲ್ಲಿ ವೆಯ್ಟ್ ಮಾಡ್ತಾ ಇರ್ತಾರೆ. ಸೊ ನನಗೆ ಅದು ಒಂಥರ ಹೆಂಗಪ್ಪ ಅಂದರೆ, ನಾನು ಮಿಸ್ಟೇಕ್ ಮಾಡ್ದಂಗೆ ಇದು. ಸೊ ಅದರಿಂದ ನಾನು ಟೆಲಿಪೋರ್ಟ್ ಮಾಡೋಕ್ಕೆ ಒಂದು ಸ್ವಲ್ಪ ಹಿಂದೆ ಮುಂದೆ ಯೋಚನೆ ಮಾಡೋದು ಇದೇ ರೀಸನ್ಗೋಸ್ಕರ. ಆರ್ಡ್ರನ್ನ ಎಕ್ಸೆಪ್ಟ್ ಮಾಡ್ಕೊಂಡಿರ್ತೀವಿ, ಆರ್ಡ್ರ್ ನಮ್ಮ ಹತ್ರ ಇರ್ತದೆ, ಬಟ್ ಅಲ್ಲಿ ಕಸ್ಟಮರ್ಸ್ ವೆಯ್ಟ್ ಮಾಡ್ತಾ ಇರ್ತಾರೆ. ನಾನು ಇಲ್ಲಿ ಚಾರ್ಜಿಂಗ್ ಹಾಕ್ಕೊಂಡು ಟೈಮ್ ವೇಸ್ಟ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ನಾನು ಟೆಲಿಪೋರ್ಟ್ನ ಮಾಡೋಕ್ಕೆ ಸ್ವಲ್ಪ ಹಿಂದೆ ಮುಂದೆ ಯೋಚನೆ ಮಾಡ್ತೀನಿ ಫುಲ್ ಟೈಮು. ಮತ್ತು ಇನ್ನೊಂದೇನಪ್ಪ ಅಂದರೆ, ಟೆಲಿಪೋರ್ಟಲ್ಲಿ ಯಾವ ರೀತಿ ಪ್ಲಸ್ ಪಾಯಿಂಟ್ಸ್ ಇದಾವೋ ಅದೇ ರೀತಿ ಮೈನಸ್ ಪಾಯಿಂಟ್ಸು ಇದ್ದಾವೆ. ಸೊ ಆ ಮೈನಸ್ ಪಾಯಿಂಟ್ಸ್ ಎಲ್ಲ ನನಗೆ ತುಂಬ ಪ್ರಾಬ್ಲಮ್ಮು.
ಇನ್ನೂ 3 ಆರ್ಡ್ರು ಇದೆ, ಡ್ರಾಪ್ ಮಾಡಬೇಕು ಹೋಗಿ. ಅಷ್ಟರೊಳಗಡೆ ಗಾಡಿಯಲ್ಲಿ ಚಾರ್ಜ್ ಖಾಲಿಯಾಗಿತ್ತು. ಸೊ ಬಂದು ಗಾಡಿ ಚಾರ್ಜಿಗೆ ಹಾಕ್ಕೊಂಡೆ. ಕರೆಕ್ಟಾಗಿ 1 ಅವರ್ 45 ನಿಮಿಷ ಚಾರ್ಜ್ಗೆ ಹಾಕಿದ್ದೀನಿ, ಸರಿನಾ? ಸೊ
ನನಗೆ ಇದೇ ಪ್ರಾಬ್ಲಮ್ ಆಗೋದು. ಈಗ ನೋಡಿ, ಆಲ್ರೆಡಿ ಆರ್ಡ್ರ್ ನನ್ನ ಹತ್ರ ಇದೆ. ಸೊ ಕಸ್ಟಮರು ಫೋನು. ಸೊ ನಾನು ಏನಕ್ಕೆ ಟೆಲಿಪೋರ್ಟು ಡೈಲಿ ಮಾಡಲ್ಲ ಅಂದರೆ ಇದೇ ರೀಸನ್ನೇ, ಓಕೆನಾ? ಸೊ ನಂದು ಎಲೆಕ್ಟ್ರಿಕ್ ಗಾಡಿ ಆಗಿರೋದ್ರಿಂದ ಚಾರ್ಜ್ನ ಹಾಕ್ಕೊಂಡು ವೆಯ್ಟ್ ಮಾಡೋಕ್ಕಾಗಲ್ಲ. ಅದೇ ಪೋರ್ಟರ್ ಆಗಲಿ, ರ್ಯಾಪಿಡೋ ಆಗಲಿ, ಬೇರೆ ಬೇರೆ ಅಪ್ಲಿಕೇಶನಲ್ಲಿ ಮಾಡಿದಾಗ ಚಾರ್ಜ್ ಹಾಕ್ಕೊಂಡು ಡ್ಯೂಟಿ ಆಫ್ ಮಾಡ್ಕೊಂಡು ಮಾಡ್ಬೋದು ನಾವು. ಬಟ್ ಈ ಒಂದು ಅಪ್ಲಿಕೇಶನಲ್ಲಿ ಹಂಗಲ್ಲ, ಬ್ಯಾಚ್ ಆರ್ಡ್ರಲ್ಲಿ ಕೊಟ್ಬಿಡ್ತಾರೆ, ಓಕೆನಾ? ಸೊ ಆ ಚಾರ್ಜಿಂಗ್ ನೋಡಿಕೊಂಡು ಆರ್ಡರ್ಸ್ ನೋಡಿಕೊಂಡು ಮಾಡೋದು ಸ್ವಲ್ಪ ಕಷ್ಟ. ಸೊ ನಾನು ಅದಕ್ಕೆ ಟೆಲಿಪೋರ್ಟ್ನ ಮಾಡ್ತಾ ಇರಲಿಲ್ಲ, ಓಕೆನಾ? ಇನ್ನು ಮುಂದೆ ಮಾಡ್ತೀನ ಅಂದರೆ ಡೌಟೇ. ಏನಕ್ಕಂದರೆ ಅದೇ ಹೇಳಿದ್ನಲ್ಲ, 2 ಅವರ್ ಚಾರ್ಜಿಂಗ್ ಅಂತ ವೆಯ್ಟ್ ಮಾಡಬೇಕು. ಈಗೇನೋ ನನ್ನ ಅದೃಷ್ಟ ಇದೆ, ಯಾರೂ ಇರಲಿಲ್ಲ, ಹೋಗಿದ ತಕ್ಷಣ ನನಗೆ ಚಾರ್ಜ್ ಸಿಕ್ತು. ಒಬ್ಬರು ಇದ್ದರು, ಅವ್ರು ಹಾಕೊಂಡಿದ ತಕ್ಷಣ ನನಗೆ ಚಾರ್ಜ್ ಸಿಕ್ತು. ಇನ್ ಕೇಸ್ ಇಬ್ಬರು 3 ಜನ ವೆಯ್ಟ್ ಮಾಡ್ತಿದ್ರು ಅಂದ್ಕೊಳ್ಳಿ, ಅವ್ರು 3 ಜನ ಆದಮೇಲೆ ನನಗೆ ಚಾರ್ಜು. ಸೊ ಅದಕ್ಕೆ ಒಂದೊಂದು ಸರಿ 2 ಅವರ್ ಆಗ್ಬಿಡುತ್ತೆ, 3 ಅವರ್ ಆಗ್ಬಿಡುತ್ತೆ. ಸೊ ಆ ಟೈಮ್ನ ಈ ಥರ ಕಸ್ಟಮರ್ಸ್ನ ವೆಯ್ಟ್ ಮಾಡೋಕ್ಕೆ ಈ ಟೆಲಿಪೋರ್ಟ್ ಅಪ್ಪಲ್ಲಿ ಆಗಲ್ಲ. ಸೊ ಅದಕ್ಕೆ ನಾನು ಟೆಲಿಪೋರ್ಟ್ ಮಾಡ್ತಿರಲಿಲ್ಲ, ಇದೊಂದು ರೀಸನು, ಓಕೆನಾ? ಸೊ ಕಮೆಂಟ್ ಮಾಡ್ತಿದ್ದೀರಿ, ರೀಸನ್ ಕೊಟ್ಟಿದ್ದೀನಿ.
OTP number है?
ಕ್ಯಾ ನೈ OTP ನೈ.
OTP number. Mobile number बोलो।
90 360 26 365.
90 360 26 थोड़ा आगे लो, थोड़ा आगे लो।
ಇರುಗುರು.
क्या है तुम्हारा?
टेलीपोर्टो टेलीपोर्टो नहीं है, इसमें ऑप्शन नहीं है। ये नया वाला।
टेलीपोर्ट।
हाँ, 365।
365। कौन सा delivery Swiggy Zomato?
Teleport.
Teleport.
हाँ, नया वाला, इसमें ऑप्शन नहीं है। 32 किधर से?
Tele PORT।
port.
32।
ಹಾಂ, ಗುರು ಎಂಟ್ರಿ ಮಾಡಿ ಗೇಟ್ ಹತ್ರ ಹೋಗಿ ನಿಂತ್ಕೊಂಡ್ಬಿಟ್ರು.
ಟೆಲಿಪೋರ್ಟ್ ಮಾಡುವಾಗ ಸ್ವಲ್ಪ ಮೈನಸ್ ಪಾಯಿಂಟ್ ಅಂದರೆ ಏನಪ್ಪ ಅಂದರೆ, ಕಸ್ಟಮರ್ ಲೊಕೇಶನ್ಗಳ ಹತ್ರ ಪಿಕಪ್ ಹತ್ರ ಹೋಗ್ತೀವಿ ಮತ್ತು ಡ್ರಾಪ್ ಹತ್ರ ಹೋಗ್ತೀವಲ್ಲ, ಸೊ ಅಲ್ಲಿ ಒಂದು ಸ್ವಲ್ಪ ನಮಗೆ ಟೈಮ್ ಡಿಲೇ ಆಗುತ್ತೆ. ಯಾವ ರೀತಿಯಪ್ಪ ಅಂದರೆ, ನಾವು ಅಲ್ಲಿ ಹೋದ್ಮೇಲೆ ಫೋಟೋ ಕೊಡಬೇಕು, ಅದಾದಮೇಲೆ ಕಸ್ಟಮರ್ ಹತ್ರ OTP ತಗೊಬೇಕು. ಒಂದೊಂದು ಸರಿ ಕಸ್ಟಮರ್ ಲೊಕೇಶನಲ್ಲಿ OTP ಬರೋದೇ ಲೇಟ್ ಆಗುತ್ತೆ.
ಸೊ ಫೈನಲಾಗಿ 20 ಟಾಸ್ಕ್ಸ್ ಕಂಪ್ಲೀಟ್ ಮಾಡಿದೆ. 20 ಟಾಸ್ಕ್ ಅಂದರೆ 10 ಆರ್ಡ್ರ್ ಕಂಪ್ಲೀಟ್ ಮಾಡಿದ್ದೀನಿ. ಸೊ 10 ಆರ್ಡ್ರಿಗೆ ನನಗಾಗಿರೋದು 900 ರುಪೀಸ್ ಆಗಿದೆ. ಸೊ 900 ರುಪೀಸ್, 904 ರುಪೀಸ್ ಆಗಿದೆ. 7 hours 23 minutes login ಆಗಿದೆ. ಇವಾಗವರೆಗೂ ಬ್ಯಾಕ್ ಟು ಬ್ಯಾಕ್ ಇತ್ತು. ಇವಾಗ ಟೈಮ್ ಬಂದುಬಿಟ್ಟು 3:40, ಅಂದರೆ 4 ಗಂಟೆ 4:15 ಹತ್ತತ್ರ.
ಇಲ್ಲ, 4 ಗಂಟೆ, 4 ಗಂಟೆ. ಸೊ ಅದು ಇವಾಗವರೆಗೂ ಬ್ಯಾಕ್ ಟು ಬ್ಯಾಕ್ ಇತ್ತು, ಇವಾಗವರೆಗೂ ಬ್ಯಾಕ್ ಟು ಬ್ಯಾಕ್ ಇತ್ತು. ಸೊ ಈಗ ಒಂದು ಸ್ವಲ್ಪ ಆರ್ಡ್ರ್ ಕಮ್ಮಿ ಇದೆ. ಈಗ ನಾನು ತನಿಸಂದ್ರ ಸೈಡ್ ಇದ್ದೀನಲ್ವ, ಸೊ ನೋಡೋಣ, ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಣ, ಯಾವುದಾದ್ರೂ ಆರ್ಡ್ರ್ ಕೊಡ್ತಾರೇನೋ. ಅಕಸ್ಮಾತ್ ಕೊಡಲಿಲ್ಲ ಅಂದರೆ ಇವ್ರಿಗೆ ಕಾಲ್ ಮಾಡೋಣ. ಸೊ ತುಂಬ ಜನ ಏನಂದರೆ ಆರ್ಡ್ರ್ ಬಂದಿಲ್ಲ ಅಂದರೆ ಏನು ಮಾಡಬೇಕು ಗೊತ್ತಾ? ಇಲ್ಲಿ ನೋಡಿ, ಇಲ್ಲಿ 3 ಡಾಟ್ಸ್ ಇದೆ. 3 ಡಾಟ್ಸ್ಗೆ ಹೋಗಿ ಲಾಸ್ಟಲ್ಲಿ ಎಲ್ಪ್ ಅಂತಿದೆ. ಎಲ್ಪ್ಗೆ ಹೋಗಿದ್ರೆ ಕಾಲ್ ಯೂಸ್ ಅಂತ ಇರ್ತದೆ. ಸೊ ನೀವು ಕಾಲ್ ಮಾಡಿಬಿಟ್ಟು ಸರ್ ಈ ಥರ ಇಲ್ಲಿ ಇದ್ದೀನಿ, ಇಲ್ಲಿ ಆರ್ಡರ್ ಯಾವುದಾದ್ರೂ ಸಿಗ್ತದ, ವೆಯ್ಟ್ ಮಾಡಲ ಇಲ್ಲ ಅಂತ ಕನ್ಫರ್ಮೇಷನ್ ನೀವು ಕೇಳ್ಬೋದು, ಓಕೆನಾ? ಸೊ ನೋಡೋಣ ಬನ್ನಿ, ಇವಾಗವರೆಗೂ ಏನೋ ಬಂತು, ಇವಾಗ ಏನು ಮಾಡ್ತಾರೋ ಗೊತ್ತಿಲ್ಲ, ನೋಡೋಣ ಸ್ನೇಹಿತರೆ. ಸೊ ಇನ್ನೊಂದು ಆರ್ಡ್ರ್ ಬರ್ತಾಯಿದೆ, ಸೊ ಅಕ್ಸೆಪ್ಟ್ ಮಾಡ್ಕೊಂಬಿಡೋಣ. ಪಿಕಪ್ಪು ಇಲ್ಲೇ ಡ್ರಾಪ್ 1.5 ಕಿಲೋಮೀಟ್ರು. ಸೊ ಪಿಕಪ್ ಬಂದ್ಬಿಟ್ಟು ಎಷ್ಟಿದೆ, 3 ರೂಪಾಯಿ ಕೊಟ್ಟವ್ರು ಅಂದರೆ ಇಲ್ಲೇ ಎಷ್ಟು 3 ರೂಪಾಯಿ ಅಂದರೆ ನಿಯರ್ ಎಲ್ಲ ಇರ್ತದೆ ಅನಿಸುತ್ತೆ. ಸೊ 400 ಮೀಟ್ರ್ ಇದೆ ಅಷ್ಟೇ, ಜಸ್ಟ್ 400 ಮೀಟರ್ಸು. ಆಮಾ ಆದಿತಿ ಏಕ್ಯಾ ಬೈ ವಾಲ? ನಾನೇನೋ ಬೇರೆ ಅಂದ್ಕೊಂಡೆ. ದೋ ಪ್ಯಾಕೆಟಾ? OTP ಬೋಲೋ ಬೈ.
ಆಲ್ಮೋಸ್ಟು ಯಪ್ಪ ಸ್ವಾಮಿ, ಎಷ್ಟು 11 ಆರ್ಡ್ರಲ್ಲಿ 10 ಆರ್ಡ್ರು, ಹತ್ತತ್ರ 10 ಆರ್ಡ್ರ್ ಅಪಾರ್ಟ್ಮೆಂಟ್ಸ್ ಇವತ್ತು. ಯಪ್ಪ, ಈ ಥರ ನಾನು ಯಾವತ್ತೂ ಅಪಾರ್ಟ್ಮೆಂಟ್ಸ್ ಹತ್ತು ಇಳ್ದಿಲ್ಲ ಅನಿಸುತ್ತೆ. ಸೊ ಅಷ್ಟು ಅಪಾರ್ಟ್ಮೆಂಟ್ಸ್ ಹತ್ತು ಇಳ್ದು ಬಿಡ್ತೀನಿ ನಾನು. ಬೆಟರ್ ಟೈಮ್ ಏನಂದರೆ ನಂದು ಎಲ್ಲ ಅಪಾರ್ಟ್ಮೆಂಟ್ಸಲ್ಲಿ ಲಿಫ್ಟ್ ಇತ್ತು. ಲಿಫ್ಟ್ ಇರಲಿಲ್ಲ ಅಂದಿದ್ರೆ ನನ್ನ ಕತೆ ಏನು ಅಂತ ಕಮೆಂಟ್ ಮಾಡಿ.
ಮತ್ತೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ನಮ್ಮೆಲ್ಲ ಡೆಲಿವರಿ ಬಾಯ್ಸ್ಗೆ. ಸೊ ಯಾವುದೇ ಅಪ್ಲಿಕೇಶನಲ್ಲಿ ನೀವು ಕಷ್ಟಪಡ್ದಿರೋ ದುಡ್ಡು ಬರುತ್ತೆ ಅಂದರೆ ಅದು ಯಾವ ಅಪ್ಲಿಕೇಶನು ಇಲ್ಲಿವರೆಗೂ ಇಲ್ಲ. ಪ್ರತಿಯೊಂದು ಅಪ್ಲಿಕೇಶನಲ್ಲೂ ಕಷ್ಟಪಡಲೇಬೇಕು. ಸೊ ಅದರಲ್ಲೂ ಎಕ್ಸ್ಪೆಷಲಿ ಟೆಲಿಪೋರ್ಟ್ ಅಂದರೆ ತುಂಬ ಕಷ್ಟ ಇದೆ, ಅಷ್ಟೊಂದು ಈಸಿ ಇಲ್ಲ. ಬಟ್ ಆದರೆ ಇದರಲ್ಲಿ ಏನಪ್ಪ ಅಂದರೆ ನೀವು ಕಷ್ಟಪಟ್ಟಿದ್ದೀರಾ ಅಂದರೆ ಖಂಡಿತವಾಗ್ಲೂ ನಿಮಗೆ ಇದರಲ್ಲಿ ಅರ್ನಿಂಗ್ಸ್ ಆಗುತ್ತೆ. ಮತ್ತು ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ ನಾನು, ಇವತ್ತಿನ ಅರ್ನಿಂಗ್ಸ್ ತೋರಿಸ್ತೀನಿ ನಿಮಗೆ ಇಲ್ಲಿ ಸ್ಕ್ರೀನ್ಶಾಟಲ್ಲಿ ಹಾಕ್ಬಿಟ್ಟು. ಸೊ ಇವತ್ತು ಅರ್ನಿಂಗ್ಸ್ ಎಷ್ಟಪ್ಪ ಆಗಿದೆ ಅಂದರೆ, ಈಗ ಇಲ್ಲಿ ನೀವು ನೋಡ್ತಿದ್ರಲ್ಲ, ಸೊ ಇದೇ ಇವತ್ತಿನ ಅರ್ನಿಂಗ್ಸು. ಟೋಟಲು 8 ಅವರ್ ಲಾಗಿನಲ್ಲಿದೆ. ಸೊ 8 ಅವರ್ ಲಾಗಿನ್ಗೆ 932 ರೂಪಾಯಿ ನನಗೆ ಅರ್ನಿಂಗ್ಸ್ ಆಗಿದೆ. ಸೊ 932 ರೂಪಾಯಿ ಇನ್ಕ್ಲೂಡು 150 ರೂಪಾಯಿ ಇನ್ಸೆಂಟಿವ್ ಸೇರಿ ಇಷ್ಟೊಂದು ಅರ್ನಿಂಗ್ಸ್ ಆಗಿರೋದು. ಮತ್ತು ಇನ್ನೊಂದೇನಪ್ಪ ಅಂದರೆ 8 ಅವರಲ್ಲಿ ನಾನು 2 ಅವರು ತೆಗಿಬೇಕಾಗುತ್ತೆ. ಏನಕ್ಕಪ್ಪ ಅಂದರೆ ಚಾರ್ಜ್ ಹಾಕೋಕ್ಕಂತಾನೆ 2 ಅವರ್ನ ನಾನು ಟೈಮ್ ವೇಸ್ಟ್ ಮಾಡಿದ್ದೀನಿ. ಸೊ ಆ ಲೆಕ್ಕಾಚಾರದಲ್ಲಿ 6 ಅವರ್ಸ್ಗೆ 932 ರೂಪಾಯಿ. ಸೊ ಇದು ಬೆಸ್ಟ್ ಅರ್ನಿಂಗ್ಸ್ ಅಂದರೆ ಒಂದು ಲೆಕ್ಕಾಚಾರದಲ್ಲಿ ಓಕೆ, ಪರವಾಗಿಲ್ಲ ಅಂತ ಹೇಳ್ಬೋದು ಅಷ್ಟೇ. ಸೊ ಇದು ತುಂಬ ಬೆಸ್ಟು ಅಂತಲ್ಲ, ಇದು ಸ್ವಲ್ಪ ಬ್ಯಾಡು ಅಂತಲ್ಲ. ನನಗೆ ಇವತ್ತು ಎಲ್ಲಪ್ಪ ಲಾಸ್ ಆಗಿದ್ದು ಅಂದರೆ ಲೈಕ್ ಆರ್ಡರ್ಸ್ ಏನೋ ಚೆನ್ನಾಗಿ ಕೌಂಟ್ ಆಯಿತು, ಬಟ್ ಆದರೆ ಅರ್ನಿಂಗ್ ಸ್ವಲ್ಪ ಕಮ್ಮಿ ಆಗಿದೆ. ಏನಕ್ಕಪ್ಪ ಅಂದರೆ ಬ್ಯಾಚ್ ಆರ್ಡ್ರನ್ನ 2 ಕಡೆ ಅಂದರೆ ಒಂದೇ ಸ್ಟೋರಲ್ಲಿ 2 ಆರ್ಡ್ರನ್ನ ಎತ್ಕೊಂಡೋಗಿ ಕೊಟ್ಟಿದ್ದೀನಿ. ಅಲ್ಲಿ ನನಗೆ ಒಂದು ಆರ್ಡ್ರಿಗೆ ಮಾತ್ರ ಅಮೌಂಟ್ ಪೇ ಆಗಿದೆ, ಇನ್ನೊಂದು ಆರ್ಡ್ರಿಗೆ ಅಮೌಂಟ್ 1 ರೂಪಾಯಿನೂ ಬರೋಲ್ಲ, ಅದಕ್ಕೆ 0 ಅಮೌಂಟು. ಅದರಿಂದ ಒಂದು ಸ್ವಲ್ಪ ನಮಗೆ ಅರ್ನಿಂಗ್ಸು ಕಮ್ಮಿ ಆಗಿದೆ. ಸೊ ಇದೊಂದು ಮೈನಸ್ ಪಾಯಿಂಟ್ ಅಂತ ಹೇಳ್ಬೋದು, ಓಕೆನಾ? ಸೊ ಬ್ಯಾಚ್ ಆರ್ಡ್ರಿಗೆ ಒಂದು ಅಟ್ಲೀಸ್ಟ್ ಒಂದು ಸ್ವಲ್ಪ ಅಮೌಂಟ್ ಕೊಟ್ಟಿದ್ದಿದ್ರೆ ಇನ್ನೂ ಒಂದು ಸ್ವಲ್ಪ ಚೆನ್ನಾಗಿ ಅರ್ನಿಂಗ್ಸ್ ಆಗಿರೋದು. ಆಮೇಲೆ ನಮ್ಮ ಡೆಲಿವರಿ ಬಾಯ್ಸ್ಗೆ ಒಂದೇಲಕ್ಕೆ ಇಷ್ಟಪಡ್ತೀನಿ, ಪ್ರತಿಯೊಂದು ಅಪ್ಲಿಕೇಶನಲ್ಲೂ ಕಷ್ಟ ಇದ್ದೇ ಇರ್ತದೆ. ಸೊ ಕಷ್ಟಪಡಿದ್ರೆ ನೀವು ಯಾವ ಅಪ್ಲಿಕೇಶನಲ್ಲೂ ನಿಮಗೆ ಅರ್ನಿಂಗ್ಸ್ನ ಈಸಿಯಾಗಿ ಕೊಡಲ್ಲ. ಅದಾದಮೇಲೆ ಪ್ರತಿಯೊಂದು ಅಪ್ಲಿಕೇಶನಲ್ಲೂ ಮೈನಸ್ಸು ಪ್ಲಸ್ಸು ಅಂತ ಇದ್ದೇ ಇರ್ತದೆ. ನಮಗೆ ಪ್ಲಸ್ ಹೆಂಗೆ ನಾವು ಯೂಸ್ ಮಾಡ್ಕೊಬೇಕು, ಅದೇ ರೀತಿ ಮೈನಸ್ ಪಾಯಿಂಟ್ನ ಎಕ್ಸೆಪ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ಪ್ರತಿ ಅಪ್ಲಿಕೇಶನಲ್ಲೂ ಇದೇ ರೀತಿ ಇರ್ತವೆ. ಸೊ ಹಂಗಂತ ನಾವು ಇಲ್ಲಿ ಇವರು ಮಿಸ್ಟೇಕ್ ಮಾಡಿದ್ರೆ ನಾವು ಸುಮ್ಮನೆ ಇರೋಕ್ಕೂ ಆಗಲ್ಲ. ಅಷ್ಟೇ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ ಶಂಕರ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ.